ಈ ಯುವಕ ಸಂಘದವ್ರು ಎಂತ ಕಾರ್ಯಕ್ರಮ ಮಾಡಕತ್ತಾರ ಅಂತ ಕೇಳಿದ್ರೆ, ನಮ್ಮ ನಾಡು ನುಡಿ ಕಲೆ ಸಂಸ್ಕೃತಿಯನ್ನ ಉಳಿಸುವಂತ ಕಾರ್ಯಕ್ರಮ ಯಾರಾದ್ರೂ ಮಾಡಕತ್ತಾರ ಅಂತ ಕೇಳಿದ್ರೆ ಇವತ್ತಿನ ಈ ಕಾರ್ಯಕ್ರಮವೇ ಸಾಕ್ಷಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಅತ್ಯಂತ ಅಭಿಮಾನಪೂರ್ವಕವಾಗಿ ಹೇಳ್ತಾರೆ. ಜನಪದ ಹಾಡ್ರಿ ಅಂತ ಹೇಳಿದ್ರಿ. ಎದಕ್ಕೆ ನಾವು ಜನಪದ ಗೀತೆ ಅಂತ ಕರಿತೇವೆ? ಯಾವುದನ್ನ ನಾವು ಜನಪದ ಗೀತೆ ಅಂತ ಕರಿತೇವೆ? ಅವರ ಸ್ವಾಮಿ ವಿವೇಕಾನಂದ ಅಮೇರಿಕಕ್ಕೆ ಹೋದಂತ ಸಂದರ್ಭದೊಳಗೆ ಯಾರ ಬಂದು ಒಂದು ಪ್ರಶ್ನೆ ಕೇಳ್ತಾರ ಅವ್ರು. ಏನ್ ಕೇಳ್ತಾರೆ? ಸ್ವಾಮಿ ವಿವೇಕಾನಂದ್ರೆ, ನಿಮ್ಮ ದೇಶದೊಳಗೆ ಬಹಳಷ್ಟು ನದಿಗಳು ಹರಿತವೆ, ಬಹಳಷ್ಟು ನದಿಗಳು ಹರಿತವೆ, ಯಾವ ನದಿ ನೀರು ನಿಮ್ಗೆ ಶ್ರೇಷ್ಠ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಒಂದ ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ? ಹೌದು ಸ್ವಾಮಿ, ನಮ್ಮ ದೇಶದೊಳಗಡೆ ಬಹಳಷ್ಟು ನದಿಗಳು ಹರಿತಾವೆ, ಎಲ್ಲಾ ನದಿಯ ನೀರು ಪವಿತ್ರನೇ, ಎಲ್ಲಾ ನದಿಯ ನೀರು ಪವಿತ್ರನೇ. ಆದ್ರೆ ನನಗೆ ಯಾವ ನೀರು ಪವಿತ್ರ ಅಂತ ಕೇಳಿದ್ರೆ, ನನಗೆ ಯಾವ ನೀರು ಪವಿತ್ರ ಅಂತ ಕೇಳಿದ್ರೆ, ಭಾರತ ದೇಶದೊಳಗಡೆ ರೈತ ಉಳುಮೆ ಮಾಡುವಾಗ ಆತನ ಬೆವರಿನ ಹನಿಗಳೇನ ಕೆಳಗೆ ಬೀಳ್ತಾವಲ್ಲ, ಆ ಬೆವರಿನ ಹನಿಗಳು ನನಗೆ ಶ್ರೇಷ್ಠ ಅನ್ನುವಂತ ಮಾತನ್ನ ಸ್ವಾಮಿ ವಿವೇಕಾನಂದ ಹೇಳ್ತಾನಲ್ಲ, ಇದು ಜನಪದ ಸಂಸ್ಕಾರಿ. ಒಬ್ಬಗೆ ತಾಯಿಗೆ ಮೂರು ಮಕ್ಕಳಾಗಿತ್ತು. ಒಂದನೇ ಮಗ ಯುದ್ಧದೊಳಗೆ ಸಾಯ್ತಾನ, ಅವಾಗ ಆ ತಾಯಿ ಅಳಂಗಿಲ್ಲ. ಎರಡನೇ ಮಗ ಯುದ್ಧದೊಳಗೆ ಸಾಯ್ತಾನೆ, ಅವಾಗ ಆ ತಾಯಿ ಅಳಂಗಿಲ್ಲ. ಮೂರನೇ ಮಗ ಯುದ್ಧದೊಳಗೆ ಸಾಯ್ತಾನ, ಅವಾಗ ಆ ತಾಯಿ ಜೋರಾಗಿ ಅಳಲಿಕ್ಕೆ ಚಲೋ ಮಾಡ್ತಾಳೆ. ಒಬ್ಬ ವ್ಯಕ್ತಿ ಬಂದು ಕೇಳ್ತಾನೆ, ಯವ್ವ, ನಿನ್ನ ಒಂದನೇ ಮಗ ಯುದ್ಧದೊಳಗೆ ಸತ್ತ, ಇಡೀ ಊರ ಅಳ್ತಿತ್ತು, ನೀ ಅಳಲಿಲ್ಲ. ನಿನ್ನ ಎರಡನೇ ಮಗ ಯುದ್ಧದೊಳಗೆ ಸತ್ತ, ಅವಾಗ ಇಡೀ ಊರ ಅಳ್ತಿತ್ತು, ಯವ್ವ, ಅವಾಗೂ ನೀ ಅಳಲಿಲ್ಲ. ಈಗ ಮೂರನೇ ಮಗ ಯುದ್ಧದೊಳಗೆ ಸತ್ತಿದ್ದಾನೆ, ಯಾಕೆ ನೀ ಇಷ್ಟ ಅಳಾಕತ್ತಿ ಅಂತ ಕೇಳಿದ್ರೆ, ಯಾಕೆ ನೀ ಇಷ್ಟ ಅಳಾಕತ್ತಿ ಅಂತ ಕೇಳಿದ್ರೆ, ಆ ತಾಯಿ ಅತ್ಕೊಂತ ಹೇಳ್ತಾಳ, ಅತ್ಕೊಂತ ಏನಂತ? ನೋಡಿ ಸ್ವಾಮಿ, ನನ್ನ ಒಂದನೇ ಮಗ ಯುದ್ಧದೊಳಗೆ ಸತ್ತ, ಇಡೀ ಊರ ಅಳ್ತಿತ್ತು, ನಾ ಅಳಲಿಲ್ಲ. ನನ್ನ ಎರಡನೇ ಮಗನ ಯುದ್ಧದೊಳಗೆ ಸತ್ತ, ಅವಾಗೂ ಇಡೀ ಊರ ಅಳ್ತಿತ್ತು, ಅವಾಗ ನಾ ಅಳಲಿಲ್ಲ. ಯವ್ವ, ಈಗ ಮೂರನೇ ಮಗ ಯುದ್ಧದೊಳಗೆ ಸತ್ತಿದ್ದಾನೆ, ನಾ ಯಾಕೆ ಇಷ್ಟ ಅಳಾಕತ್ತೀನಂದ್ರೆ, ನಾ ಯಾಕೆ ಇಷ್ಟ ಅಳಾಕತ್ತೀನಂದ್ರೆ, ಈ ನಾಡಿಗೋಸ್ಕರ, ಈ ದೇಶಕ್ಕೋಸ್ಕರ ಮತ್ತೊಬ್ಬ ಮಗನನ್ನ ಕೊಡಲಿಲ್ಲವಲ್ಲ ಶಿವ ಅನ್ನುವಂತ ವೇದನೆಯಿಂದ ಅಳ್ತಾ ಇದ್ದೀನಿ ಅನ್ನುವಂತ ಮಾತನ್ನ ಹೇಳ್ತಾಳಲ್ಲ, ಇದು ಜನಪದ. ಅದಕ್ಕೆ ನಾ ಒಂದ್ ಮಾತು ಹೇಳ್ತೇನೆ, ಏನು? ದಸರಾ ನೋಡ್ಬೇಕಂದ್ರ ಮೈಸೂರಿಗೆ ಹೋಗ್ಬೇಕು, ದಸರಾ ನೋಡ್ಬೇಕಂದ್ರ ಮೈಸೂರಿಗೆ ಹೋಗ್ಬೇಕು, ಉತ್ಸವ ನೋಡ್ಬೇಕಂದ್ರ ಹಂಪಿಗೆ ಹೋಗ್ಬೇಕು, ಗಣೇಶನ ಕಾರ್ಯಕ್ರಮ ನೋಡ್ಬೇಕಂದ್ರ ಮುಳುಗುಂದಕ್ಕೆ ಬರ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಬ್ಬ ನಾಲ್ಕು ಮೂರ್ತಿ ಮಾಡಿದ್ದ. ಎಷ್ಟು ಮೂರ್ತಿ ಮಾಡಿದ್ದ? ನನ್ ದುಡಿ ಮಾತಾಡ್ರಿ, ಎಷ್ಟು ಮೂರ್ತಿ ಮಾಡಿದ್ದ? ಬಾರಿ ಚಂದ ಮೂರ್ತಿ ಮಾಡ್ತಿದ್ದವ. ನಿಮ್ಮಂಗ್ ಮಾಡಂದ್ರೆ ನಿಮ್ಮಂಗ್ ಮಾಡ್ತಿದ್ದ, ನನ್ನಂಗ್ ಮಾಡಂದ್ರೆ ನನ್ನಂಗ್ ಮಾಡ್ತಿದ್ದ, ಇವ್ರಂಗ್ ಮಾಡಂದ್ರೆ ಇವ್ರಂಗ್ ಮಾಡ್ತಿದ್ರೆ, ಇವ್ರಂಗ್ ಮಾಡಂದ್ರೆ ಇವ್ರಂಗ್ ಮಾಡ್ತಿದ್ದ. ಸಮಸ್ಯೆ ಏನಪ್ಪ ಅಂತ ಕೇಳಿದ್ರೆ, ಮೂರ್ತಿ ಯಾರು ಮಾಡಿದ್ರೆ ಸುಂದರ ಬೇಕಿಲ್ಲವ? ನಾನ ಮಾಡಿ ನಿಂತಿದ್ದವ.
ಏನಂತಿದ್ದವ? ಏನಂತಿದ್ರವ? ನಾನು ಮಾಡಿ. ಇದನ್ನ ಯಾರು ಮಾಡ್ಯಾರ? ನಾನು. ಇದನ್ನ ಯಾರು ಮಾಡ್ಯಾರ? ಸರ, ಇಲ್ಲಿ ಕೇಳ್ರಿ ಸರ, ಸರ. ತಮ್ಮ ಲೋಕದಾಗ ಅದಾರ. ಇದನ್ನ ಯಾರು ಮಾಡ್ಯಾರ? ಒಂದ್ ದಿವ್ಸ ಪರಮಾತ್ಮ ಬಂತ, ಇದನ್ನ ಯಾರು ಮಾಡ್ಯಾರ ಅಂತ ಕೇಳಿದಿವ. ಸುಮ್ಮನೆ ಬೇಕಿಲ್ಲ, ನಾ ಮಾಡೀನ್ರಿ ಅಂದಿವ. ನಾಳೆ ನಿಂಗೆ 4 ಗಂಟೆಕ ಸಾವೈತ್ ನೋಡು ಅಂದಿವ ಪರಮಾತ್ಮ. ಇದಾದನೆ ಬಂದ್ರಿ, ನಾ ಮಾಡಿರ್ತಕ್ಕಂಥ ಮೂರ್ತಿ ನೋಡಿದ್ರಿ, ವಾ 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 ಅಂದ್ರಿ, ಅಬ್ಬಾ ಬಾಬಾ ಅಂದ್ರಿ, ಸಾವೈತೆ ಅಂತ ಹೇಳ್ತೀರಲ್ರಿ ದೇವನ ಯಾರಿ ಅಂದ. ಇಲ್ಲ, ನಾನು ಒಂದು ಶಬ್ದ ನಿನಗೆ ತುಂಬಿ ತುಳುಕಾಡ್ತಾ ಇದೆ, ಅದಕ್ಕೆ ನಿನಗೆ ಸಾವೈತೆ ಅಂದಿವ. ನಾ ಏನ್ ಮಾಡ್ಬೇಕ್ರಿ ಅಂದವ. ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನಂಗ ನಾಲ್ಕು ಮೂರ್ತಿ ಮಾಡ. ಎಷ್ಟು ಮೂರ್ತಿ ಮಾಡ್ಬೇಕ್ರಿ? ನಾಳೆ ಅಮ್ಮ ನಿನ್ನ ಕರೆಕ್ಟ್ 4 ಗಂಟೆ ಕೊಯ್ಯಕ್ ಬರ್ತಾನೆ. ನಟ್ ನಡ್ಬೇಕು ಹೋಗಿ ನೀನ್ ನಿಂತ್ಕೊಬಿಡು. ಕನ್ಫ್ಯೂಸ್ ಆಗಿ ಹೊಳ್ಳಿ ಹೋಗ್ಬಿಟ್ಟಿರ್ಬೇಕವ. ಇವ ಹೂನ್ರಿ ಅಂದ. ಆರ್ ಕಂಡೀಷನ್ ನಂಬರ್ 1, ಮೂರ್ತಿ ಹೆಂಗ್ ನಿಂತ್ಕೊಂಡಿರ್ತಾವ ಹಂಗ ನಿಂತ್ಕೋಬೇಕು, ಅಳಿಗಾಡಂಗಿಲ್ಲ, ಹೂನ್ರಿ, ಮಾತಾಡಂಗಿಲ್ಲ, ಹೂನ್ರಿ. ತನ್ನಂಗ ನಾಲ್ಕು ಮೂರ್ತಿ ಮಾಡಿದ, ನಟ್ ನೋಡ್ಬೇಕು ಹೋಗಿ ಹಿಂಗ ನಿಂತ್ಕೊಂಡ, ಹಿಂಗ ಹಿಂಗ ನಿಂತ್ಕೊಂಡ. ಇಟ್ಟು ಚಂದ ಪ್ರಾಕ್ಟೀಸ್ ಮಾಡಿದ್ವ ನಿಮ್ಗೆ ಹೇಳ್ತೀನಿ, ಉಳ್ಕಿದ ಮೂರ್ತಿ ಬೀಳ್ತಿದ್ದು, ಈ ಮಗ ಏನ್ ಬೀಳ್ತಿದ್ದಿಲ್ಲ. ಯಾಕೆ? ಹಾ, ಸಾವು ಹಿಂಗ ಹಿಂಗ ನಿಂತ್ಕೊಂಡ. ಅಳಿಗಾಡಲಿ, ಏ ಮಾತಾಡಲಿ, ಮಾತಾಡಬಲ್ಲ, ಅಳಿಗಾಡಬಲ್ಲ, ಹಿಂಗ ನಿಂತ್ಕೊಂಡ. ಯಮಧರ್ಮ ಬೇರೆ ಕೆಲಸ ಇದ್ರಿ, ಚಿತ್ರಗುಪ್ತ ಬಂದ ಅವ್ನ ಶಿಷ್ಯ, ನಾಲ್ಕು ಮೂರ್ತಿ ಹೊಡೆದಂಗ ಹೊಡೆದ್ಬಿಟ್ಟವ. ಯಮಧರ್ಮರೇ, ನಾ ಭೂಲೋಕಕ್ಕೆ ಹೋಗಿದ್ದೆ, ಒಬ್ಬೊಬ್ಬರಂಗೆ ನಾಲ್ಕು ನಾಲ್ಕು ಮಂದಿ ಇದಾರಲ್ಲ, ಯಾರು ಕರ್ಕೊಂಬರ್ಲಿ ಎಂದಿವ. ಚಿಂತೆ ಮಾಡ್ಕೋಬೇಡ, ನಾವು ಹಾಕಿ ನಂದು ಯಮ ಯಮ ಯಮನಾವ. ಮೂರ್ತಿ ಹಿಂಗ ನಿಂತ್ಕೊಂಡಿದ್ದು, ಇವನಿ ಹಿಂಗ ನಿಂತ್ಕೊಂಡ. ಯಮ ಏನು ಮಾಡಿಲ್ರಿ, ಒಂದ್ ರೌಂಡ್ ಹಾಕಿದವ ಯಮ. ಕಡಿಗೆ ಬಂದ್ ನಿಂತ್ಕೊಂಡ, ಒಂದ ಒಂದ್ ಮಾತು ಹೇಳಿದ. ಏನ್ ಹೇಳಿದ? ಅಪ್ಪ, ಎಷ್ಟ್ ಚಂದದಲ್ಲಿ ಇವ ಮೂರ್ತಿ, ಯಾರು ಮಾಡಿದ್ರಿ ಇವನ ಮೂರ್ತಿನ ಅಂದವ. ಇವ ಸುಮ್ಮನೆ ಬಿಟ್ಟಿಲ್ರಿ, ನಾನು ಮಾಡೀನಿ ಎಂದಿವ. ಸಾವು ಬಂದಂತ ಸಂದರ್ಭದಲ್ಲಿ ಸಹಿತ ನಾನು ಅನ್ನುವಂಥ ಶಬ್ದ ಹೋಗೋದಿಲ್ಲ. ಇಟ್ಟು ಚಂದ ಕಾರ್ಯಕ್ರಮ ಮಾಡಕತ್ತೀರಿ, ಇಲ್ಲಿ ನಾನು ಅನ್ನುವಂತಹದ್ದಿಲ್ಲ, ನಾವೆಲ್ಲರೂ ಒಂದೇ ಅನ್ನುವಂಥ ತತ್ವ ಐತಲ್ಲ, ಇದು ನಮ್ಮ ಜನಪದ ಸಂಸ್ಕಾರ ಹೇಳ್ತದೆ. ಜನಪದ ಹಾಡ್ರಿ ಅಂತ ಹೇಳ್ಯಾರ. ಅವಾಗಿನ ಹಾಡ ಬೇರೆ, ಈಗಿನ ಹಾಡ ಬೇರೆ ರೀ. ಈಗ ಹಾಡ್ತ ನೋಡ್ರಿ ಸದ್ಯ, ಎದ್ದಾಗ ಎಲ್ಲರೂ ಹಾಡ್ತ ನೋಡ್ರಿ ಸದ್ಯಕ್ಕ. ನಾ ಡ್ರೈವರ. ಹಾ ನೋಡು ಸರ್, ಅಲ್ಲಿ ಕೇಳ್ತೈತೆ ಅದು ಹಾಡು. ಮತ್ತೊಂದು ಹಾಡು ಬಂತು, ಯಾವುದು? ಬಿಟ್ಟ ಹೊಂಟೆಲ್ಲ. ಹಾ ನೋಡ್ರಿ, ರಾಷ್ಟ್ರಗೀತೆ ಹಾಡಂಗ ಹಾಡ್ತಾರ. ಕಟ್ಟಿಗೊಂಡಿ ಗೆಳತಿ ನೋಡ್ರಿ, ಎಲ್ಲ ಕಲಾವಿದರು ಇಲ್ಲೇ ಅದಾರ. ಮರತೀನ. ಹಾ, ಮತ್ತೊಂದು ಹಾಡು ಬಂತು, ಯಾವ್ದು? ಎಲ್ಲರೂ ಹಾಡ್ತ ನೋಡ್ರಿ, ಹಾಡಿಸ್ತ ನೋಡ್ರಿ ಸದ್ಯಕ್ಕ. ಪ್ರೀತಿಯ ಪರಿಮಳ. ಹಿಂಗ ನಗಬೇಕ್ರಿ. ಬಾಳ ಮಂದಿ ಕೆಮ್ಮಕತ್ತೀರಿ, ಇವತ್ ನಗಕತ್ತೀರಿ ನೀವು ಅಂದಾಗ ಅರ್ಥದು. ಮೊನ್ನೆ ಬೆಂಗಳೂರಿಂದ ಹುಬ್ಬಳ್ಳಿ ಬರಕತ್ತಿದ್ದೆ, ಟ್ರೈನಾಗ ಒಂದ್ ಮೂರ್ ಮಂದಿ.